ಏನು ಮಾಡೋದು, ಎಲ್ಲೂ ದುಡ್ಡು ಉಡ್ತಾ ಇಲ್ವಲ್ಲ. ನನ್ನ ತಂಗಿಗಾರ ಫೋನ್ ಮಾಡ್ತೀನಿ ಕೊಡ್ತೀನಿ ಅಂದಿದ್ಲು, ಅದು ಏನು ಮಾಡೋಳ ಕಾಣೆ ಅವಳುವೆ. ಹಲೋ ಹಲೋ ಏಳ್ನಕ್ಕ, ಏನು ಮಾಡ್ತಿದ್ದಿ? ಏನಿಲ್ಲ, ಸುಮ್ ಕೂತಿದೆ. ಮಗ ಆಯ್ತಾ ದುಡ್ಡು ಅಡ್ಜಸ್ಟು ಕೊಡ್ತೀನಿ ಅಂದಿದ್ದಲ್ಲವ, ಅದಕ್ಕೆ ಮಾಡಿದೆ, ಎಲ್ಲೂ ದುಡ್ಡು ಉಡ್ತಾ ಇಲ್ಲ. ಅಕ್ಕ ಬೇಜಾರು ಮಾಡ್ಕೊಬೇಡ ಕಣೆ, ಯಾರನ್ನೋ ಕೇಳಿದ್ನವ್ರು ಕೊಡ್ತೀನಿ ಅಂದ್ಬಿಟ್ಟು ಈಗಿಲ್ಲ ಈಗಿಲ್ಲ, ಇನ್ನೊಂದು ವಾರ ತಡೀರಿ, ಒಂದು ಹದಿನೈದು ದಿನ ತಡೀರಿ ಅಂತ ಹೇಳ್ತಾನೆ ಅವ್ರೆ. ನಂತವ್ ದುಡ್ಡಿದದ ಯಾರ ತಗೋ ಕೇಳಿದೆ, ಅವ್ರು ಕೊಡ್ತೀನಿ ಅಂದ್ರಲ್ಲ ಅದಕ್ಕೆ ಕೊಡ್ತೀನಿ ಅಂದೆ ಕನಕ, ಏನಾರು ಮಾಡು ನೀನೇ ಆತಗೆ. ಅವ್ರು ಇನ್ನೂ ಹದಿನೈದು ದಿನ ವಾರ ಅನ್ಕೊಂಡು ಬರೀ ಕೊಡೋ ಲಕ್ಷಣನೇ ಇಲ್ಲ. ಏನ ಮಗ ಹಿಂಗನ್ಬಿಟ್ಟೆ, ನಾನು ನಿನ್ನೆ ನಂಬ್ಕೊಂಡಿದ್ದೆ. ನಾನು ಎಲ್ಲರೂ ಹಂಗೆ ಕಣೆ, ಎಲ್ಲವ ಕೊಡ್ತೀನಿ ಕೊಡ್ತೀನಿ ಅಂದ್ಬಿಟ್ಟು ಈಗ ಇಲ್ಲ ಇಲ್ಲ ಎಲ್ಲೂ ಆಗ್ನಿಲ್ಲ ಆಗ್ನಿಲ್ಲ ಅಂತವ್ರಿಗೆ ಏನು ಮಾಡ್ದಂತ ತಲೆನೇ ಕೆಟ್ಟೋಗಬೇಕಂತ ಹೋಗು. ನೀ ಏನು ಮಾಡಿ ಅಕ್ಕ, ಹಂಗಾರೆ ಮಾಡು. ಅಂತವು ಇಲ್ಲ ಕೊಡೋದ ಅಂದ್ರೆ ನಿಮ್ಮ ಇದನ್ನು ಕೇಳಿದೆ, ಅವರು ಯಾರು ಇಲ್ಲ ಇಲ್ಲ ಅಂತಾರೆ ಅಂತಾರೆ. ಏನು ಮಾಡೋಣ ಹೇಳು ಮತ್ತೆ. ಬಿಡವ, ಇನ್ನೇನು ಮಾಡಿ, ಯಾರು ಕೊಡ್ನಿಲ್ವಾ? ಇಲ್ಲ ಎಲ್ಲ ಇಲ್ಲ ಇಲ್ಲ ಅಂತಾರೆ. ಎಲ್ಲ ಒಪ್ಕೊಬಿಟ್ರು ಆಯ್ತಾಯ್ತು ಕೊಡ್ತೀನಿ ಅಂತ. ಈಗ ನೋಡಿದ್ರೆ ಇಲ್ಲ ಕನಕ ಇಲ್ಲ ಕನಕ ಅಂತಾರೆ. ಏನು ಮಾಡೋಣ ಹೇಳು. ಸರಿ ಆಯ್ತು ತಡಿ ಮಾಡ್ತೀನಿ. ಸರಿ ಕನಕ, ಬೇಜಾರು ಮಾಡ್ಕೊಬೇಡ, ಹಂಗಾರೆ ಮಾಡತ್ತಾಗೆ. ಹ್ಞೂ ಆಯ್ತು. ಸುತ್ತರಿಕೆ ಏನು ಮಾಡೋದೀಗ? ಇವಳು ಕೊಡ್ತೀನಿ ಅಂದೊಂದು ಐವತ್ತು ಸಾವಿರವ, ಇವಳು ಹಿಂಗಂತವಳೆ, ಏನಪ್ಪ ಮಾಡೋದು? ಎಲ್ಲ ನನ್ನ ಮಕ್ಕಳು ಹಂಗೆ. ಥೂ, ಏನು ತಲೆನೇ ಕೆಟ್ಟೋಯ್ತದ ತಾಯಿ. ಅವ್ವ ಬಾ ಊಟ ಮಾಡ್ಬಾ. ಅಯ್ಯೋ ಹೋಗ್ ಮಗ, ಆಮೇಲೆ ಮಾಡ್ತೀನಂತೆ. ಏ ಬಾ, ಅಲ್ಲಿ ಎಷ್ಟೊತ್ತಾಯ್ತು, ಮಾಡ್ತೀನಿ ತಾಡಿ ಆಮೇಲೆ. ಏ ಬಾ, ಇಕ್ಕ ಬರನಿಲ್ಗೆಯಾ? ಬೇಡ ಬೇಡಕಂತ ಹೋಗು, ಆಮೇಲೆ ನಾನೇ ಇಕ್ಕೊಂತೀನಿ, ಅದೇನು ನೋಡೋಗು. ಯಾಕವ್ವ ಏನಾಯ್ತು, ಯಾಕೆ ಸಪ್ಕಿದ್ಯಲ್ಲ? ಏನಿಲ್ಲಕಂತ ಹೋಗ್ ಮಗ, ಹೋಗುಂಡ ನೀನು, ನಾನು ಮಾಡ್ಬೇಕಂತ ಬಾ. ಬರ್ತೀನಿ ಹೋಗವ, ನಾನು ಉಣ್ತೀನಿ ಹೋಗಿ ಇಕ್ಕೊಂಡು. ಹೋಗಲ್ ಬಟ್ಟೆ ಅಜ್ಜಿದೆ ಒಗೆದ ಅಂತ ಹೋಗ್ಬಿಡೋಗ್ ಮಗಳೇ. ಹ್ಞೂ ಒಗಿತೀನಂತೆ, ಇಕ್ಕೊಂಡು ಆಯ್ತು. ಹ್ಞೂ ಸರಿ ಸರಿ ಆಯ್ತು ಹೋಗು. ಅಕ್ಕ ಬವ್ವ ಗೌರಿ, ಇದೇಕಕ್ಕ ಹಿಂಗೆ ಕೂತಿದ್ದಿ, ಏನಾಯ್ತು? ಆಯ್ತಾ ಊಟ? ಅಯ್ಯೋ ಯಾವ ಊಟ ಬಾತಾಯಿ, ಏನಾಯ್ತಕ್ಕ ಸಪ್ ಕೂತಿದ್ಯಲ್ಲ? ಅಯ್ಯೋ ಮಾಮೂಲಿ ಎಣ್ಣೆ ತರ ಕಷ್ಟ, ಮದುವೆ ಮಾಡಕ್ ಪರದಾಡ್ತಾವ್ನಿ. ಯಾಕೆ ಏನಾಯ್ತಕ್ಕ? ಏನಾರು ವರದಕ್ಷಿಣೆ ಕೇಳ್ತಾ ಇದಾರಾ? ವರದಕ್ಷಿಣೆ ಏನು ಕೇಳ್ತಿಲ್ಲ, ಮದುವೆ ಮಾಡಕ್ಕಾರ ದುಡ್ಡು ಬೇಡ ಬಾವ, ಏನು ಮಡಿಕೊಂಡಿದ್ವಾ? ಅಲ್ಲಿ ಇಲ್ಲಿ ಸಾಲ ಕೇಳಿದ ಮುಂಡೆ ಮಕ್ಕಳು ಕೊಡ್ತೀನಿ ಕೊಡ್ತೀನಿ ಕನಕ ಅಂದ್ಬಿಟ್ಟು ಈಗ ಕೊಡೋ ಟೈಮಲ್ಲಿ ಇಲ್ಲ ಅಂತಾರಲ್ಲ ತಾಯಿ. ನಾನು ಅದನ್ನೇ ನಂಬ್ಕೊಂಡು ಹೆಂಗ ಸಮಾಧಾನವಾಗಿ ಇದ್ದೇ ಕೊಡ್ತಾರಲ್ಲ ಅಂತ ಆಯ್ತದೆ ಅಂತ ನಾನು ಒಬ್ಬರೇ ನಂಬ್ಕೊಂಡಿದ್ದಿಲ್ಲ, ಎಲ್ಲರನ್ನೂ ಇರಲಿ ಅಂತ ಕೇಳ್ಕೊಂಡಿದ್ದೆ. ಒಬ್ರು ಇಲ್ಲ ಇಲ್ಲ ಅಂತಾರೆ, ಏನು ಮಾಡೋದು ಹೇಳು? ನನಗಂತೂ ತಲೆನೇ ಓಡ್ತಿಲ್ಲ. ಮಟ್ಟಿಯನಗೆ ಬಡ್ಕೊಂಡೆ ನಾನು, ಒಂದು ಹತ್ತು ಗುಂಟೆಗೆ ಅದೇ ಮಾರಾಕ್ಬಿಡು ಅಂತ. ಕೇಳನೇ ಇಲ್ಲ, ಮಗನಿಗೆ ಬೇಡವಾ ನನ್ನ ಮಗನಿಗೆ ಬೇಡವಾ ಅಂತ ಇದ್ದ. ಈಗ ಪರದಾಡ್ತಾನ ನಾನು, ಅವನಿಗೇನು ಹಂಗಾರ ಮಾಡ್ಕೊಳ್ಳಿ ಅಂತ ತಿರುಗ್ತಾವನ್ ಸುಮ್ಮನೆ. ವಾ ಎಲ್ಲೂ ದುಡ್ಡು ಇಡ್ತಲ್ವ ಹಂಗಾರೆ? ಅಯ್ಯೋ ಇಲ್ಲ ಕಂತಾಯಿ, ನನ್ನ ತಂಗಿಗೂ ಫೋನ್ ಮಾಡಿದ್ನ, ಅವಳು ಇಲ್ಲ ಅಂದು. ಅವಳ ತವ ಎಲ್ಲಿ ಬಂದದು, ಅವಳು ಯಾರನ್ನೋ ಕೇಳಿಲ್ಲಂತೆ, ಅವರು ಇಲ್ಲ ಅಂದ್ರಂತೆ. ಮನೆ ಬರನೇ ಸರಿ ಇಲ್ಲ ಕಂತ ಹಾಕತಾಯಿ. ಒಬ್ಬಳು ಮಾಡೋದಕ್ಕೆ ಇಷ್ಟೊಂದು ಆಯ್ತದಲ್ಲ, ಇನ್ನೂ ಇಬ್ಬರನ್ನ ಹೆಂಗ್ ದಬಾಯಿಸೋದು ಕಾಣೆ. ಅಯ್ಯೋ ಆಗ ಟೈಮ್ಗೆ ಆಯ್ತದೆ ಬಕ್ಕ ಮದ್ವೆಗೆ ಅಂದ್ರೆ ದೇವ್ರು ಬಿಟ್ಬಿಡಕ್ಕಿಲ್ಲ. ಆ ದೇವ್ರೇನು ಕಣ್ಮುಚ್ಕ ಕೂತಿದ್ದಾನೇನೋ ಕಾಣೆ. ಆಯ್ತದೆ ಬಾ. ಅಲ್ಲ ಶಿವಣ್ಣಂಗಾರ ಜ್ಞಾನ ಬೇಡವಾ? ಇಷ್ಟು ಕಷ್ಟಪಡ್ತಾ ಇದ್ದಿ, ಗಂಡ್ಸದನ್ನು ಮನೆ ಜವಾಬ್ದಾರಿ ಹೊತ್ಕೊಳ್ದಾನೆ ಯಾಕಂಗಡದು ಇತ್ತೀಚ್ಕಂತೂ ನನಗೂ ಯಾಕೋ ಏನೋ ಅನಿಸ್ತೈತೆ ಕನಕ.
ಅಯ್ಯೋ ತಾಯಿ, ನನಗೂ ಎಲ್ಲ ಗೊತ್ತಾಯ್ತದಕ್ಕ, ಸುಮ್ಮನಿರು. ನನ್ನ ಆಟಗಳು ಏನು ಹೇಳಿ ಒಂದೊಂದಲ್ಲ, ಬಾಯಿ ಬಿಟ್ರೆ ನಮ್ದೇ ಮರ್ಯಾದೆ ಹೋಯ್ತದೆ ಅಂತ ಸುಮ್ಮನೆ. ಮಕ್ಳೇನು ಚಿಕ್ಕವಕ್ಕ, ಎಲ್ಲ ಅರ್ಥ ಆಯ್ತದೆ ಅವ್ರಿಗೆ. ಹಿಂಗೆ ಆಡ್ತಾನಲ್ಲ ಸರಿಯಾ? ಈಗಲೂ ಹೋಗವನೇ ಯಾರ್ತಾವ ದುಡ್ಡು ಕೇಳಿದೆ ಅಂತ ಇಲ್ಲ ಅನ್ಕೊ ಬರ್ತಾನೆ, ಅವನೇನು ಹೊಸ್ತಾ? ಸುಮ್ಮನಿರಿ, ಏನು ಮಾಡಿ ಅದೇವರು ಕೈ ಬಿಟ್ಬಿಡಕ್ಕಿಲ್ಲ. ಮದುವೆ ಆಗೋ ಟೈಮ್ಗೆ ಆಯ್ತದೆ, ನಿಂತೋದದ. ಸುಮ್ಮನಿರಕ್ಕ, ಯಾಕೆ ಯೋಚನೆ ಮಾಡಿ. ಅಯ್ಯೋ ಹೆಂಗಾದದೋ ಕಾಣೆ. ಯಾಕೋ ನನ್ನ ಬೀಗ್ತಿ ನೋಡಿದ್ರೆ ಅವ್ರ ಅಪ್ಪಂದುವೇ ಹುಡುಗಂದು ಏನು ತೊಂದರೆ ಇಲ್ಲ, ಅವಳು ಯಾಕೋ ಏನು ಕೊಡ್ತಾಯಿಲ್ಲ ಅಂತ ಒಂಥರ. ಹ್ಞೂ ನಂಗೂ ಗೊತ್ತಾಯ್ತು ಕಣ್ಬಿಡು. ಸಡನ್ ಆಗಿ ಒಪ್ಕೊಂಡ್ರಿ ಬೇರೆ ಕಡೆ ನೋಡ್ಬೋದಿತ್ತು. ಈಗೇನು ಎಣ್ಣಿಲ್ಲ ಎಣ್ಣಿಲ್ಲ ಅಂತಾರೆ, ಯಾಕೆ ಇದು ಮಾಡ್ಕೊಳಕ್ ಹೋದ್ರಿ? ಅಯ್ಯೋ ತಾಯಿ, ಇನ್ನೂ ಇಬ್ಬರವರೇ ಮಾಡೋದು ಯಾವಾಗ? ಅದೇನು ತೊಂದರೆ ಇಲ್ಲ, ಗಂಡ ಒಳ್ಳೆನಾಗಿದ್ರೆ ಸಾಕಲ್ವಾ? ಹುಡುಗ ಅಷ್ಟೊಂದು ಆಸೆ ಮಾಡ್ತದೆ. ಅದಕ್ಕೆ ಮಾಡೋದಂದ್ರೆ ಒಟ್ನಲ್ಲಿ ಅವ್ರು ವರದಕ್ಷಿಣೆ ಏನೋ ಬೇಡ, ಚೌಟ್ರಿಲ್ ಮಾಡ್ಕೊಡಿ ಅಂದ್ರು. ಅದು ಆಯ್ಕಿಲ್ಲ ಅಂದು ಹೋಗಿ ದೇವಸ್ಥಾನದಲ್ಲಾರು ಮಾಡ್ಕೊಡಿ ಅಂದ್ರು. ಆಯ್ತು ಅಂತ ಒಪ್ಕೊಂಡು ಅದಕ್ಕೆ ಮಾಡೋಕ್ಕೂ ಶಕ್ತಿ ಇಲ್ದಂಗೆ ಆಯ್ತಲ್ಲ. ಯಪ್ಪ, ನನಗಂತೂ ಹುಚ್ಚು ಹುಚ್ಚಿಡಿತದೆ. ಚೂರಾರು ತಲೆ ಕೆಡ್ಸ್ಕೊಳಕ್ಲಕ್ಕಂತ ಇವನು ಏನ್ ನಮ್ಮ ನಮ್ಮ ಅಂತಂಗ್ ಗೋಳ್ ತಿಂದರು. ಸುಮ್ನಿರ ಸುಮ್ನಿರಕ್ಕ, ಆಯ್ತು ಅಳ್ಬೇಡ, ಯಾಕತ್ತಿ? ಇನ್ನೇನವ, ಒಂದಿನ ಅಲ್ಲ ಎರಡು ದಿನ ಅಲ್ಲ, ಜೀವನ ಪೂರ್ತಿ ಇದೆ ಆಯ್ತಲ್ಲ ಒಂದು. ನಾವೇ ಸರಿಯ ಪಾಪ ಮಾಡಿದವರು. ಎಷ್ಟು ಕಷ್ಟಪಡ್ತಾನೆ ಅಂತ ಗೊತ್ತ ತಾಯಿ. ಒಬ್ಬಿಬ್ಬರನ್ನೆಲ್ಲ ಬೇಡ್ತಾ ಇರೋದು ನಾನು. ಈ ನನ್ನ ಮಗನಿಗೆ ಜ್ಞಾನ ಬೇಡವಾ? ಮಕ್ಳು ಹುಟ್ಟಿಸ್ಬಿಟ್ರೆ ಸಾಲದು, ಜವಾಬ್ದಾರಿ ತಕ ಮಾಡ್ಬೇಕು. ನನ್ನ ಮಗ ಬರೀ ಅಲ್ಲಿ ಇಲ್ಲಿ ಸುತ್ಕೊಂಡವನೆ, ಯಾರಿಗೆ ಅಂತ ಹೇಳ್ಕೊಳ್ಳೋದು ನಾವು? ಸುಮ್ಮನಿರಕ್ಕ, ಆಯ್ತೀನಿ, ಏನ್ ಮಾಡಿ ಹಾಕೊಳಕ್ ಹೋದಿ.
ಯಾಕಮ್ಮ ಹಿಂಗೆ ಕೂತಿದಿ?
ಇನ್ನೇನಪ್ಪ ಮಾಡೋರು, ನಿಮ್ಮಂಥವ್ರು ಕಟ್ಕೊಂಡ್ಮೇಲೆ ಹೆಂಗ್ ಕೂತ್ಕೊಳ್ಳೋದೆ ಕನ್ಬಿಡು.
ಯಾಕೆ ಏನಾಯ್ತು ಅಂತ ಹಿಂಗೆ ಹೇಳ್ತಾ ಕೂತಿದಿ?
ನನ್ನ ಕತೆ ಬಿಡಪ್ಪ, ದುಡ್ಡು ಇಸ್ಕೊ ಬರ್ತೀನಿ ಅಂದಲೇ ಎಲ್ಲ ಇಸ್ಕೊ ಬಂದ?
ಏ ಇಲ್ಲ ನಮಗೆ ಕೊಡ್ನೇ ಇಲ್ಲ ಅವರು, ಇಲ್ಲ ಅನ್ಬಿಟ್ರು ಅವ್ರುವೆ.
ನೋಡ್ತಾಯಿ ನೋಡು, ಹಿಂಗೆ ಹೊಟ್ಟೆ ಉರ್ಸ್ತಾನೆ.
ಹ್ಞೂ ನಾನೇನು ಮಾಡೋಣ, ಕೊಡ್ತಾರೆ ಅಂತ ಅಂದ್ರೆ ಹಿಂಗೆ ಮಾಡಿದ್ರು.
ಸರಿ, ಈಗ ಏನ್ ಮಾಡ್ಬೇಕಂತ?
ನೀನು ಕೇಳ್ದಲ್ಲ ಇಲ್ಲ ಅಂದ್ರ?
ಹ್ಞೂ, ನನಗೂ ಇಲ್ಲ ಅಂದ್ರೆ ಯಾರುವೆ ಏನ್ ಮಾಡೋದು ಹೇಳೀಗ?
ಪಟೇಲ್ರು ಕೇಳದ ಅಂದ್ರೆ ಅವ್ರು ಮೈಸೂರಿಗೆ ಹೋಗಿದಾರಂತಲ್ಲ.
ಬಂದ್ರು ಕನ್ನಡ ಅವತಾರ ನಾನೇ ನೋಡೀನಿ.
ಬಂದ್ರವ? ನೋಡಿಲ್ವಲ್ಲ ನಾನು. ಬಾರ್ನ ಕೇಳ್ಕೊಬರದ.
ಹೋಗಿ ಕೇಳ್ಕೊಬರಕ್ ನಾನೇಕೆ?
ಏ ಬಾ, ನಾನೇ ಹೋದ್ರೆ ಕೊಡಕ್ಕಿಲ್ಲ ಅವರು. ನಂಬಿಕೆ ಇಲ್ಲ ಅವ್ರಿಗೆ, ಇಬ್ರು ಹೋದ್ರೆ ಕೊಡ್ತಾರೆ.
ಹೋಗಿ ನೀನೇ ಕೇಳ್ಕೊಬರೋಗು, ನನ್ಗೆ ಎಲ್ಲಾರನ್ನೂ ಕೇಳಿ ಕೇಳಿ ಸಾಕಾಗದೆ.
ನಾನು ಒಬ್ಬನೇ ಹೋದ್ರೆ ನಂಬಿಕೆ ಅಂತ ಕೊಟ್ಬಿಟ್ಟಾರ?
ಹೋಗಕ್ಕೆ ಇನ್ನೇನ್ ಮಾಡಿ, ದುಡ್ಡು ಬೇಕು ಅಂದ್ರೆ ಹೋಗ್ನೇಬೇಕು. ಹೋಗಿ ಕೇಳ್ಕೊಬರಗಿ ಕೊಡ್ತಾರೆ, ಇಲ್ಲ ಅನ್ನಕ್ಕಿಲ್ಲಕಂತೆ.
ಬಾ ಬಾ, ಇನ್ನು ಒಂಟ್ಕಿಂಟು ಹೋದರು ಇರಕ್ಕೆಲ್ಲ ಜಾಸ್ತಿ ಇಲ್ಲಿ.
ನಡಿ ಆಯ್ತು, ನಡಿ, ಜೊತೆಲೆ ಬರ್ಬೇಕಾ?
ಬಾ ಎದ್ದಿ. ಥೂ, ಜಗಳಕ್ಕೆ ಬತ್ತಾಳೆ, ಬಾ ಆಯ್ತು.
ಸರಿ ಕೂತ್ಕೋತಾಯಿ, ಕೇಳ್ಕೊಬತ್ತೀನಿ. ಅಯ್ಯೋ ಕುಯ್ಯಲ್ ಕೂತ್ಕೊಳ್ಳೋನೆ, ಹೋಗಕ್ಕೆ ಕೇಳ್ಕೊಬರಾಗದೇನು.
ಬಾ, ಕೊಡ್ತಾರೆ ಕಂತೆ, ಬೇಜಾರು ಮಾಡ್ಕೋಬೇಡ, ನೀನು ಕೇಳು.
ಅಯ್ಯೋ ನಡಿಯಪ್ಪ.
ಇದು ಎತ್ತಾಗೋಯ್ತಿದ್ರಿ ಗಂಡ ಹೆಂಡ್ತಿ ಜೋಡಿಯಾಗಿ? ಓ ಅಣ್ಣ, ನಿಮ್ಮ ಮನೆ ತಕ ಹೋಯ್ತದ ಕಣಣ್ಣ. ನಮ್ಮ ಮನೆ ತಕ ಯಾಕಪ್ಪ? ಹ್ಮ್, ಅಲ್ಲಿಗೆ ಬತ್ತೀವಿ ಬಣ್ಣ. ಈ ಕಡೆ ಎತ್ತಾಗೋಯ್ತಿದ್ದೀರಿ? ದೋಸೆ ಮಾತಾಡ್ಬೇಕಿತ್ತು, ಮನೆಗೆ ಹೋಗಿರ್ತೀವಿ. ಅದೇನು ಹೇಳ್ರಪ್ಪ, ನಾನು ಮತ್ತೆ ಮೈಸೂರಿಗೆ ಹೋಯ್ತವನಿ, ಇನ್ನು ನಾಳೆ ನಾಡ್ದು ಬರ್ತೀನಿ. ಅದೇನು ಹೇಳಿ ಅಣ್ಣ, ಹೊಸಿ ದುಡ್ಡು ಬೇಕಿತ್ತು ಕಣಣ್ಣ ಬಡ್ಡಿಗೆ, ಮಗಳು ಮದುವೆಗೆ. ಓ ಮಗಳು ಮದುವೆ ಅಪ್ಪ ಯಾವಾಗ? ಒಂದು ಹದಿನೈದು ದಿನ ಅದೇ ಕಣಣ್ಣ. ನಿಮ್ದು ಅಮ್ಮಯ್ಯ ಇಲ್ಲ ಅನ್ಬೇಡಿ, ನಾವು ಎಲ್ಲರನ್ನೂ ಕೇಳಿ ಕೇಳಿ ಸಾಕಾಗಿ ಕೊನೆಗೆ ನಿಮ್ಮ ಹತ್ರ ಬಂದೀವಿ. ನೀವು ಇಲ್ಲ ಅಂದ್ಬಿಟ್ರೆ ಕಷ್ಟ ಆಯ್ತದೆ ಕಣಣ್ಣ. ಹ್ಮ್, ಬಡ್ಡಿ ಕರೆಕ್ಟಾಗಿ ಕಟ್ಕೊಯ್ತೀವಿ, ಇಲ್ಲ ಅನ್ಬೇಡಿ, ಕೊಡಿ. ಆಯ್ತು ಆಯ್ತು ಕಣಪ್ಪ, ಎಷ್ಟು ಬೇಕಿತ್ತು?
ಅಣ್ಣ, ನಾವು ಎಲ್ಲರನ್ನೂ ಕೇಳಿವಿ, ಒಬ್ರು ಕೊಟ್ಟಿಲ್ಲ. ನಿಮ್ಮ ತವೇ ದುಡ್ಡು ಇದ್ರೆ ಹ್ಞೂ ಒಂದು ಲಕ್ಷ ಕೊಡಿ ಅಣ್ಣ. ಅಯ್ಯೋ, ಅಷ್ಟೊಂದು ಕೇಳಿದ್ರೆ ಹೆಂಗಪ್ಪ? ಅಷ್ಟೊಂದು ಇಲ್ವಲ್ಲ.
ಅಣ್ಣ, ನಿಮ್ದು ಅಮ್ಮ ಇಲ್ಲ ಅನ್ಬಿಡಿ ಕಣಣ್ಣ. ಬೇಕಾದ್ರೆ ನಿಮ್ಮ ಕಾಲಿಗೆ ಬೇಕಾದ್ರೆ ಬಿದ್ಬಿಡ್ತೀನಿ. ಎಲ್ಲಾರನ್ನೂ ಕೇಳಿ ಕೇಳಿ ಸಾಕಾಯ್ತು. ಮದ್ವೆ ಇನ್ನೊಂದು ಹದಿನೈದು ದಿನ ಅದೇ, ಯಾವ ಕೆಲಸನೂ ಆಗಿಲ್ಲ. ನಾವಿಬ್ರು ಬಂದು ನಿಮ್ಮ ಮನೆಲ್ಲ ಕೆಲಸ ಮಾಡ್ತೀವಿ ಕಣಣ್ಣ. ಬಡ್ಡಿ ಕರೆಕ್ಟಾಗಿ ಕಟ್ಕೊಯ್ತೀವಿ ನಾವು ಅಣ್ಣ. ಹತ್ತು ಕುಂಟೆ ಗದ್ದೆನ ಮಾರಾಕ್ಬಿಟ್ಟು ಮದುವೆ ಮಾಡೋದ ಅಂತಿದ್ದು, ಏನು ಮಾಡಿರಿ ಆಗ್ಲಿಲ್ಲ. ಈಗ ಅರ್ಜೆಂಟು ಕೇಳಕ್ ಹೋದ್ರೆ ಬೇಗ ಬಿಟ್ಟು ಕೇಳ್ತಾರೆ. ಅದಕ್ಕೆ ಇದೆಲ್ಲ ಕಳೀಲಿ ಅಣ್ಣ, ಯಾರನ್ನ ಹೋಗ್ಬಿಟ್ಟು ಮಾರಾಕ್ಬಿಟ್ಟು ಹ್ಞೂ ಕೊಡ್ತೀವಿ ನಿಮ್ಮ ದುಡ್ಡ. ದಮ್ಮ ಇಲ್ಲ ಅನ್ಬಿಡಿ ಅಣ್ಣ, ನಿಮ್ಮನ್ನೇ ನಂಬ್ಕೊ ಬಂದೀವಿ.
ಹ್ಞೂ ಸರಿ ಆಯ್ತು, ಯಾವಾಗ ಬೇಕು?
ಯಾವ ಕೆಲಸನೂ ಆಗಿಲ್ಲ ಅಣ್ಣ, ನಾಳೆ ನಾಳೆ ಹತ್ರ ಕೊಟ್ಟಿರಾ?
ಸರಿ ಆಯಿತು ಬಿಡಿ, ನಾಳೆ ನಾಡ್ದು ಬರ್ತೀನಿ ಮೈಸೂರಿಂದ, ಹಾಕ್ಕೊಟ್ಟೆನಂತೆ.
ಅಯ್ಯೋ ಅಣ್ಣ, ಸಮಾಧಾನ ಆಯ್ತು ಈಗ. ನಿಮ್ಮ ಋಣ ಯಾವತ್ತೂ ಮರೀಕಿಲ್ಲ.
ಭಾರಿ ಉಪಕಾರ ಆಯ್ತು ಕಣಣ್ಣ. ಉಪಕಾರ ಏನಿಲ್ಲ ಕಣಪ್ಪ, ನಂಗೆ ತಿಂಗಳು ಕರೆಕ್ಟಾಗಿ ಬಡ್ಡಿ ಕಟ್ಕೋಗ್ಬಿಡ್ಬೇಕಷ್ಟೆ.
ಆಯ್ತು ಆಯ್ತು ಅಣ್ಣ, ಮಿಸ್ ಮಾಡ್ದಂಗೆ ಕಟ್ಕೊಯ್ತೀವಿ.
ಸರಿ ಆಯಿತು ಬಿಡಿ, ನಾಳೆ ನಾಡ್ದು ಬರ್ತೀನಿ, ಕೊಟ್ಟೆನಂತೆ, ಬಂದ್ಬಿಡಿ ಮನೆ ತಕ್ಕೆ. ಹ್ಞೂ ಸರಿ ಕಣಣ್ಣ, ಆಯಿತು. ಸರಿ ಬರ್ತೀನಿ, ಮೈಸೂರಿಗೆ ಹೋಯ್ತಾನಿ.
ಹ್ಞೂ ಆಯ್ತಣ್ಣ. ಯಪ್ಪ, ಈಗ ಸಮಾಧಾನ ಆಯ್ತು. ಹೆಂಗಪ್ಪ ಮಾಡೋದು ಅಂತಿದೆ ದೇವ್ರೇ, ಕೈ ಬಿಡ್ನಿಲ್ವಲ್ಲ, ಈಗ ನೆಮ್ಮದಿ ಆಯ್ತು.
ನಡಿ ಈಗ, ಅದಕ್ಕೆ ಹೇಳ್ತಾ ಕೂತಿದೆ, ಕೊಡ್ಡಿಲ್ವ ಹೆಂಗೋ?
ಹ್ಞೂ, ನಿನ್ ಮಕ ನೋಡ್ಕೊಟ್ರಾ? ನೀನ್ ಬಂದಿರ ಅದನ್ನ ಕೊಡ್ತಿದ್ದಿಲ್ಲ ಅವರು.
ನಡಿ ನಡಿ ಆಯಿತು.
ಭಟ್ರ ಸಾಮಾನು ಬರ್ಸ್ಕೊಬಾದೇನು ರಪ್ಪಡಿಗೆ ರಪ್ಪಡಿ ಬಿಡಿಸ್ಬೇಕಾ? ಹೋಗಿ ತಗೊಬರದ ಸಂತೆಗೆ ಹೋಗಿ.
ಹ್ಞೂ ಆಯಿತು ಬಿಡು.
ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.